ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು ಕೈ ಸರ್ಕಾರಕ್ಕೆ ಸಂಬಂಧಪಟ್ಟ ಮತ್ತೊಂದು ಬಿಗ್ ನ್ಯೂಸ್. ಮೂವತ್ತು ಶಾಸಕರಿಗೆ ಬಂದೇ ಬಿಡ್ತು ಫೋನ್ ಕಾಲ್. ಏನಿದ್ರ ಅಸಲಿ ಸೀಕ್ರೆಟ್? ಹಾಗಾದ್ರೆ ಶನಿವಾರದಿಂದ ವೀಕೆಂಡ್ ಶುರುವಾದಾಗನಿಂದ ಆಗ್ತಿರೋದೇನು ಅಸಲಿಗೆ? ಭಾನುವಾರ ಯಾರ್ಯಾರಿಗೆ ಕಾಲ್ ಹೋಗಿದೆ, ಇದ್ರ ಬಗ್ಗೆ ಮಾಹಿತಿ ಇಡ್ತಾ ಹೋಗ್ತೀವಿ. ಅದರ ಜೊತೆ ಜೊತೆಗೆ ರಾಜ್ಯದಲ್ಲಿ Surjewala ಇದ್ದಾರೆ, ಕೆಲವರಿಗೆ ತಕ್ಷಣ ಮೀಟ್ ಆಗುವಂತಹ ಆದೇಶ ಹೋಗಿದೆ. ಅದರ ಮೇಲೂ ಕೂಡ Surjewala ಅವ್ರಿಗೂ ಸೆಡ್ಡು ಹೊಡೆದ್ರ ಶಾಸಕರು. Satish jarakiholi ಜೊತೆಗೆ ಶಾಸಕರ ಮೀಟಿಂಗ, ಆ ಕಡೆ ಮತ್ತೂ ಒಂದು ಡೆವಲಪ್ಮೆಂಟ್ ಆಗ್ತಿದೆ. ಡೀಟೇಲ್ ಆಗಿಡ್ತಾ ಹೋಗ್ತೀವಿ. ಕೈ ಪಾಳ್ಯದಲ್ಲಿ ದಿಢೀರ್ ಬೆಳವಣಿಗೆಗಳಾಗ್ತಿದ್ದಾವೆ. ಮಾಹಿತಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಲ್ಲ. ಸಿ ಎಸ್ ವೀಕ್ಷಕರೇ, ಈಗಾಗಲೇ ಒಂದು ಸಂಚಿಕೆಯಲ್ಲಿ ಸಂಪೂರ್ಣವಾಗಿ ಸಿದ್ದರಾಮಯ್ಯನವ್ರಿಗೆ ಹೇಗೆ ಹೈಕಮಾಂಡ್ ಶಾಕ್ ಮೇಲೆ ಶಾಕ್ ಕೊಡ್ತಿದೆ ಅನ್ನೋ ಡೀಟೇಲ್ಸ್ ಇಟ್ಟಿದ್ದೀವಿ. ಪರಿಷತ್ಗೆ ನಾಮನಿರ್ದೇಶನ ಹೆಸರುಗಳು ಸಹಿಯಾಗಿ ಮತ್ತು ಹೋಲ್ಡ್ ಆಗಿರೋದು ಮೇಡಮ್ ಆದೇಶ ಅಂತ Surjewala ಅವರು ಶಾಕ್ ಕೊಟ್ಟಿರೋದ್ರಿಂದ ಹಿಡಿದು, ರಾಹುಲ್ ಗಾಂಧಿ ಅವ್ರನ್ನ ಕೇಳ್ಕೊಳ್ಳಿ ವಿದೇಶದಿಂದ ಬಂದ ಮೇಲೆ ಅನ್ನೋ ತನಕ ಮಾತುಗಳು ಬಂದಿರೋದ್ರಿಂದ ಹಿಡಿದು, ಜಾತಿ ಗಣತಿ ಹೋಲ್ಡ್ ಆಗಿ ಮರು ಗಣತಿಗೆ ಆದೇಶ ಆಗಿರೋದ್ರಿಂದ ಹಿಡಿದು ಎಲ್ಲ ನೋಡ್ತಿದ್ದೀವಿ. ಸಂಪುಟ ಸರ್ಜರಿಗೂ ಹೈಕಮಾಂಡ್ ಒಪ್ಪಿಗೆ ಕೊಟ್ಟಿಲ್ಲ ಅನ್ನೋ ತನಕ. ಇದರ ನಡುವೆ ಈಗ ಕಿವಿ ಹಿಂಡೋದಿಕ್ಕೆ ವಿಶೇಷವಾಗಿ ಯಾರು ಮಾತಾಡಿದವರು? ಸಿದ್ದು ಕ್ಯಾಂಪ್ನಲ್ಲಿ ಗುರುತಿಸ್ಕೊಂಡಿರೋರೇ ಅಲ್ವಾ ಶಾಸಕರು. ಸರ್ಕಾರಕ್ಕೆ ಮುಜುಗರ ಆಗೋ ರೀತಿಯಲ್ಲಿ, ಪಕ್ಷಕ್ಕೆ ಮುಜುಗರ ಆಗೋ ರೀತಿಯಲ್ಲಿ, ಹೈಕಮಾಂಡ್ಗೆ ಬಿಸಿ ತಟ್ಟಿಸಿರೋ ರೀತಿಯಲ್ಲಿ ಶಾಸಕರ ಬಂಡಾಯದ ಬಾವುಟ ಹಾರ್ತು. ಅದ್ರ ಬೆನ್ನಲ್ಲೇ ಈಗ Surjewala ಅವರು ಮೀಟಿಂಗ್ ಮಾಡೋಕೆ ಬಂದಿದ್ದಾರೆ. Surjewala ಅವರು ಬಂದಿರೋ ಹೊತ್ತಲ್ಲಿ ಮೂವತ್ತು ಶಾಸಕರಿಗೆ ಕಾಲ್ ಹೋಗಿದೆ ಅನ್ನೋ ಸುದ್ದಿ ಹೊರಗಡೆ ಬರ್ತಿದೆ. ಅಂದ್ರೆ ಇದು ನಿನ್ನೆ ಮೊನ್ನೆ ಆಗಿರೋ ಡೆವಲಪ್ಮೆಂಟು. ಮೂವತ್ತು ಶಾಸಕರಿಗೆ ಖುದ್ದು ಕರೆ ಮಾಡಿದ್ದಾರೆ. ಮೂವತ್ತು ಎಂ ಎಲ್ ಎಗಳಿಗೆ, ಮೂವತ್ತು ಕೈ ಶಾಸಕರಿಗೆ ಕರೆ ಹೋಗಿದೆ, ಡೀಟೇಲ್ ಆಗಿ ಮಾತುಕತೆ ಆಗಿದೆ ಅಂತ. ಯಾವ ರೀತಿ ಹಾಗಾದ್ರೆ ಯಾರು ಕಾಲ್ ಮಾಡಿದವರು ಅಂತ ಕೇಳಿದ್ರೆ dkshivakumar ಅವರು ಮೂವತ್ತು ಜನ ಶಾಸಕರಿಗೆ ಕಾಲ್ ಮಾಡಿ ಖುದ್ದಾಗಿ ಆಹ್ವಾನಿಸಿದ್ದಾರಂತೆ. Surjewala ಅವ್ರ ಜೊತೆಗೆ ಮೀಟಿಂಗ್ ಫಿಕ್ಸ್ ಮಾಡಿದ್ದಾರೆ dkshivakumar ಅವರು ಅಂತ ಹೇಳಲಾಗ್ತಾ ಇದೆ. ಬಹಳ ಚರ್ಚೆಗೆ ಗ್ರಾಸವಾಗಿದೆ ಇದು. ಹಾಗಾದ್ರೆ ಇಷ್ಟು ಜನ ಶಾಸಕರನ್ನ ಒಟ್ಟಿಗೆ ಸೇರಿಸ್ತಿರೋದು ಯಾಕೆ? ತನ್ನ ಶಕ್ತಿ ಪ್ರದರ್ಶನವನ್ನ dkshivakumar ಅವರು ಶುರು ಮಾಡಿದ್ದಾರೆ ಅನ್ನೋದ್ರ ಬೆಸ್ಟ್ ಎಕ್ಸಾಂಪಲ್ ಇದು. ಇತ್ತೀಚೆಗೆ ಹೈಕಮಾಂಡ್ ಸಿದ್ದರಾಮಯ್ಯನವ್ರಿಗೆ ಶಾಕ್ ಮೇಲೆ ಶಾಕ್ ಕೊಡ್ತಿರೋದಕ್ಕೂ dkshivakumar ಅವರ ಅತಿಯಾದ ಉತ್ಸಾಹಕ್ಕೂ ಒಂದಕ್ಕೊಂದು ತಾಳೆಯಾಗ್ತಿದೆ. Surjewala ಅವರ ಮುಂದೆ ಇವತ್ತು ಮೊದಲ ಹಂತದಲ್ಲಿ ಮೂವತ್ತು ಶಾಸಕರು ಕೂರ್ತಾರ. ಹಾಗಾದ್ರೆ ಸಿಎಂ ಬದಲಾವಣೆಯ ಬಗ್ಗೆ ಅಭಿಪ್ರಾಯ ಸಂಗ್ರಹವೂ ಆಗಲಿದೆಯಾ ಈ ಮೀಟಿಂಗ್ ಅಲ್ಲಿ ಅನ್ನುವಂಥ ಕುತೂಹಲ. ಯಾಕಂದ್ರೆ Surjewala ಅವರು ಸಹಜವಾಗಿ ಗ್ಯಾರಂಟಿ ಇಂಪ್ಲಿಮೆಂಟೇಷನ್ ಬಗ್ಗೆ ಅಭಿಪ್ರಾಯ ತಗೋತಾರೆ. ರಾಜ್ಯದಲ್ಲಿ ಜಿಲ್ಲಾವಾರು ಉಸ್ತುವಾರಿ ಸಚಿವಗಳ ಪರ್ಫಾರ್ಮೆನ್ಸ್ ಬಗ್ಗೆ ರಿಪೋರ್ಟ್ ಕಾರ್ಡನ್ನು ಕಲೆಕ್ಟ್ ಮಾಡ್ಕೊಳ್ತಾರೆ. ಬಾಯಿಗೆ ಬಂದಂಗೆ ಮಾತಾಡಿದವರ ಕಿವಿ ಹಿಂಡ್ತಾರೆ. ಆದೇಶ ಹೈಕಮಾಂಡ್ ಏನು ಅನ್ನೋದನ್ನು ತಲುಪಿಸಿ ಹೋಗೋಕೆ ಬಂದಿರೋದು. ಈ ಟೈಮಲ್ಲಿ ಮೂವತ್ತು ಶಾಸಕರನ್ನ Surjewala ಅವರ ಮುಂದೆ ಕೂರಿಸಲಿದ್ದಾರೆ dkshivakumar ಅವರು ಅನ್ನೋದು ಅಚ್ಚರಿಗೆ ಕಾರಣ ಆಗಿದೆ. ಡಿ ಕೆಗೆ ಅವಕಾಶ ಕೊಡಲೇಬೇಕು ಅಂತ ಧ್ವನಿ ಎತ್ತುತ್ತಾ ಇರೋರ್ನೆಲ್ಲ ಒಗ್ಗೂಡಿಸಿ ಒಗ್ಗೂಡಿಸಿದ್ರ ಈಗ ಹಾಗಾದ್ರೆ ಬಂಡೆ. ಅಲ್ಲಿ ನೋಡಿದ್ರೆ ಬಂಡೆ ಕೈ ಹಿಡ್ಕೊಂಡು ಐದು ವರ್ಷ ಬಂಡೆಯಂತೆ ಗಟ್ಟಿಯಾಗಿರುತ್ತೆ ನಮ್ಮ ಸರ್ಕಾರ ಅಂತಾರೆ ಸಿದ್ದರಾಮಯ್ಯನವರು. ಈ ಕಡೆ ನೋಡಿದ್ರೆ dkshivakumar ಅವರ ಆಪರೇಷನ್ಗೆ ಕೈಪಾಳ್ಯದಲ್ಲಿ ಸಂಚಲನ ಸೃಷ್ಟಿಯಾಗಿದೆ. ಇನ್ನು ಮೂರು ತಿಂಗಳು ಒಳಗಾಗಿ ಎಲ್ಲ ಬದಲಾಗತ್ತೆ. dkshivakumar ಅವ್ರಿಗೆ ಮಾತು ಕೊಟ್ಟಿರೋದನ್ನ ನಾವೇ ಕಣ್ಣಾರೆ ಕಂಡಿದ್ದೀವಿ, ಕಿವಿಯಾರೆ ಕೇಳಿದ್ದೀವಿ ಅಂತ dkshivakumar ಅವರ ಪರಮಾಪ್ತರು ಮಾತಾಡ್ತಿರೋ ಹೊತ್ತಲ್ಲಿ ಇಕ್ಬಾಲ್ ಹುಸೇನ್ ಅವ್ರು ಏನಂದ್ರು? ಡೆಲ್ಲಿಲಿ ನಾವು ಅವತ್ತಿದ್ವಿ, ಜೊತೆಗೆ ಇದ್ವಿ, ನಾವು ಏನಾಗಿದೆ ಅನ್ನೋದು ಎಲ್ರಿಗೂ ಗೊತ್ತು, ಪಕ್ಷದಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತಿರುವಂತಹ ಸತ್ಯ ಇದು. ಸೊ dkshivakumar ಅವ್ರಿಗೆ ಈ ಕ್ರಾಂತಿ ಕ್ರಾಂತಿ ಅಂತ ಸೆಪ್ಟೆಂಬರ್ ಅಕ್ಟೋಬರ್ ಹೇಳ್ತಿದಾರಲ್ಲ, ಅದ್ರ ಒಳಗಡೆನೇ ಬೆಳವಣಿಗೆ ಆಗತ್ತೆ ಅಂತೆಲ್ಲ ಸ್ಟೇಟ್ಮೆಂಟ್ ಕೊಡ್ತಿರೋ ಹೊತ್ತಲ್ಲಿ ಮೂವತ್ತು ಶಾಸಕರಿಗೆ ಮುಚ್ಚಿದ ಲಕೋಟೆಯಲ್ಲಿ ಒಂದು ಸಂದೇಶ ಹೋಗಿದೆಯಂತೆ ಮತ್ತು ಸುಮಾರು ಬಹುತೇಕರಿಗೆಲ್ಲ ಕಾಲ್ ಹೋಗಿದೆ ಅನ್ನೋದು ಸಿಗ್ತಿರೋ ಮಾಹಿತಿ. ಹಾಗಾದ್ರೆ Surjewala ಅವರ ಮೂಲಕ ಏನನ್ನ ತಲುಪಿಸೋದಿಕ್ಕೆ ಹೊರಟಿದ್ದಾರೆ dkshivakumar ಅವರು? ಹೇಳಿ ಕೇಳಿ Surjewala ಅವರು dkshivakumar ಅವರಿಗೆ ಪರಮಾಪ್ತರು. ಹೇಗೆ ವೇಣುಗೋಪಾಲ್ ಅವರು ಸಿದ್ದರಾಮಯ್ಯನವ್ರ ಜೊತೆಗೆ ನಿಂತಿದ್ದಾರೋ ಅದೇ ರೀತಿ ಡಿ ಕೆ ಜೊತೆಗೆ Surjewala ಅವರು ಹೆಜ್ಜೆ ಹೆಜ್ಜೆಗೂ ನಿಂತಿದ್ದಾರೆ ಹೈಕಮಾಂಡ್ ಮಟ್ಟದಲ್ಲಿ. ಈ ಪರಿಷತ್ ಹೆಸರುಗಳು, ನಾಮನಿರ್ದೇಶನಕ್ಕೆ ಸಿದ್ದು ಕೊಟ್ಟಂತ ಹೆಸರುಗಳು ಸದ್ಯಕ್ಕಂತೂ ಇಲ್ಲ ಅಂತ ಮೇಲಿಂದ ಕಾಲ್ ಮಾಡಿದ್ದು ಇದೆ Surjewala ಅವರು, ಮೇಡಮ್ ಆದೇಶ ಅಂತ. ಸೊ Surjewala ಅವರು ಒಂದಾದ್ಮೇಲೆ ಒಂದು ಶಾಕ್ ಕೊಡ್ತಿದ್ದಾರೆ ಸಿದ್ದರಾಮಯ್ಯನವ್ರಿಗೆ. ಹೀಗಿರುವಾಗ ಡಿ ಕೆ ಈ ನಡೆ ಈಗ ಕುತೂಹಲಕ್ಕೆ ಕಾರಣ ಆಗಿರೋದು. ಇದು ಒಂದು ಡೆವಲಪ್ಮೆಂಟ್ ಆದ್ರೆ ಬೆಳಗಾವಿಲೇನಾಗ್ತಿದೆ? Satish jarakiholi ಅವರು ಮುನಿಸ್ಕೊಂಡಿದ್ದಾರೆ, ಡೌಟೇ ಇಲ್ಲ, ಸಿದ್ದರಾಮಯ್ಯನವರು ಯಾಕೋ ನಮ್ಮ ಕೈ ಬಿಟ್ಬಿಟ್ಟಿದ್ದಾರೆ ಅಂತ. rajukage ಅವರು ಯಾಕಷ್ಟು ಮಾತಾಡಿದ್ರು ಮೊನ್ನೆ? ಹಿಂದಿದ್ದ ಸಿ ಎಂ ಈಗಿಲ್ಲ ಅಂತ ಓಪನ್ ಆಗಿ ಹೇಳಿದ್ರೆ ಔಚಿತ್ಯ ಏನು? Satish jarakiholi ಅವ್ರು ನಮ್ಮನ್ನು ಪುಷ್ ಮಾಡೋರೇ ಇಲ್ವಲ್ಲ, ನಾವು ಯಾವ ಕೆ ಪಿ ಸಿ ಸಿ ಅಧ್ಯಕ್ಷರಾಗ್ತೀವಿ, ನಾವು ಕನಸು ಕಾಣಕ್ಕೂ ಆಗಲ್ಲ ಬಿಡಿ, ನಾವು ಎಲ್ಲಿದ್ದೀವೋ ಅಲ್ಲೇ ಇದ್ದೀವಿ ಅಂತ ಅಚ್ಚರಿಯ ಮಾತುಗಳನ್ನ ಆಡಿದ್ರು. ಇದೆಲ್ಲ ಏನು ತೋರಿಸ್ತು? ಸಿದ್ದರಾಮಯ್ಯನವ್ರ ನಾಯಕತ್ವ ನಂಬಿಕೊಂಡು ನಾವಿನ್ನೇನು ಮಾಡೋಕ್ಕಾಗಲ್ಲ ಅನ್ನುವಂತಹ ಮನಸ್ಥಿತಿಗೆ ಅವರ ಪರಮಾಪ್ತ ವಲಯದ ಶಾಸಕರು ಬಂದು ನಿಂತು ಬಿಟ್ಟಿದ್ದಾರೆ. ಯಾಕಂದ್ರೆ ಈಗ ಸಿದ್ದರಾಮಯ್ಯನವ್ರಿಗೆ ಅವ್ರ ಕುರ್ಚಿ ಉಳಿಸ್ಕೊಂಡ್ರೆ ಸಾಕಾಗಿದೆ ಅಂಥ ಪರಿಸ್ಥಿತಿ ಇದೆ. ಉಳಿಸ್ಕೊಳ್ಳೋದಕ್ಕೋಸ್ಕರ ಡಿ ಕೆ ಮನವೊಲಿಸಿ ಅವರನ್ನು ಓಲೈಸೋದಿಕ್ಕೂ ಡಿ ಸಿದ್ದರಾಮಯ್ಯನವ್ರು ಪ್ರಯತ್ನಿಸ್ತಿದ್ದಾರಾ ಅನ್ನೋ ರೀತಿಯಲ್ಲಿ ಇವತ್ತಿನ ದೃಶ್ಯಗಳೆಲ್ಲ ಕಂಡು ಬಂತು.
ಕೊನೆಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದ ಬಗ್ಗೆ ಎಲ್ಲ ಕೇಳ್ತಿದ್ದಾರೆ ಸಿದ್ದರಾಮಯ್ಯನವರು, Satish jarakiholi ಅವರು ಕೊಡಿ ಬದಲಾಯಿಸಿ ಅಂತ ಕೇಳ್ತಿದ್ದಾರೆ ಅನ್ನೋ ಸುದ್ದಿಗಳು ಬರ್ತಿದ್ರು ಕೂಡ ಸರಿಯಾಗಿ ಮೊದಲಿನಂತೆ ದಾಳ ಉರುಳಿಸ್ತಿಲ್ಲ, ಪಟ್ಟು ಹಾಕ್ತಿಲ್ಲ ಸಿದ್ದರಾಮಯ್ಯನವರು. ಯಾಕಂದ್ರೆ ಹೆಚ್ಚಿಗೆ ಒತ್ತಡ ಮಾಡಿದ್ರೆ ತನ್ನ ಕುರ್ಚಿ ಕಂಟಕ ಬರುತ್ತೆ ಅನ್ನುವಂಥ ಆತಂಕಕ್ಕೆ ಕುರ್ಚಿಗೆ ಅಂಟ್ಕೊಂಡು ಕೂತು ತನ್ನ ಆಪ್ತರನ್ನೇ ಬಲಿ ಕೊಡ್ತಿದ್ದಾರೆ ಅನ್ನುವ ಅಸಮಾಧಾನವು ಪಕ್ಷದೊಳಗೆ ಎದ್ದು ಬಿಟ್ಟಿದೆ. ಯಾಕಂದ್ರೆ ಎಲ್ಲಿ ತನಕ ಕೋತಿ ಮರಿಯನ್ನ ಎತ್ತಿಟ್ಕೊಳ್ಳುತ್ತೆ, ತನ್ನ ಕುತ್ತಿಗೆಗೆ ಬರೋ ತನಕ, ಆಮೇಲೆ ಮರಿನೇ ಕೆಳಗಡೆ ಹಾಕಿ ಅದ್ರ ಮೇಲೆ ಹತ್ತಿ ನಿಲ್ಲೋ ಕಥೆ ಇದೆಯಲ್ಲ, ಆ ರೀತಿ ಆಯ್ತು ಸಿದ್ದರಾಮಯ್ಯನವ್ರ ಕಥೆ ಅನ್ನೋ ಮನಸ್ಥಿತಿಯಲ್ಲಿ ಇದ್ದಾರಾ ಇವತ್ತು Satish jarakiholi ಅವರು ಅಂತ ಚರ್ಚೆ ಶುರುವಾಗಿದೆ. ಇವತ್ತು ನೋಡಿ ಕಾಗೆ ಅವ್ರಿಗೆ ಬುಲಾವ್ ಬಂದಿದೆ. ಇರ್ತಾರೆ ಎರಡು ದಿನ ಮೂರು ದಿನ ಇರ್ತಾರೆ, ಕೊನೆಗೆ ಬರಬಹುದು ಹೋಗೋದ್ರ ಒಳಗಡೆ. ಕಾಗೆ ಅವರು, ಬಿ ಆರ್ ಪಾಟೀಲ್ರು, ಜಮೀರ್ ಅಹಮದ್ ಖಾನು ಎಲ್ಲರಿಗೂ ಬುಲಾವ್ ಬಂದಿದೆ, ಮಾತಾಡ್ತಾರೆ. ಅದರಲ್ಲೂ ಈ ಗೋಪಾಲ್ ಕೃಷ್ಣ ಅವರು ಇವರು ರೆಬಲ್ಗಳಾಗಿ ಮಾತಾಡಿದ್ರಲ್ಲ, ಏನೂ ಇಲ್ಲ ಈ ಸರ್ಕಾರದಲ್ಲಿ, ಏನೂ ಆಗ್ತಿಲ್ಲ, ರಾಜೀನಾಮೆ ಕೊಡ್ತೀವಿ ಅನ್ನೋ ತನಕ ಮಾತಾಡಿದ್ರಲ್ಲ, ಅವ್ರಿಗೆಲ್ಲ ಬುಲಾವ್ ಬಂದಿದೆ. rajukage ಅವರು ಎಲ್ಲಿದ್ದಾರೆ? Satish jarakiholi ಅವ್ರ ಜೊತೆ ಓಡಾಡ್ತಿದ್ದಾರೆ. ಸೊ ಅಲ್ಲೊಂದು ಮೀಟಿಂಗ್ ಆಗ್ತಿದೆ ಅಂತ ಆಯ್ತು. ಅಸಮಾಧಾನಿತರ ಮೀಟಿಂಗ್ ಅನ್ಬೇಕಾ ಇದನ್ನ? ಸಿದ್ದರಾಮಯ್ಯನವರ ನಾಯಕತ್ವ ನಂಬಿಕೊಂಡು ನಾವು ಈಗ ನಡು ನೀರಲ್ಲಿ ಬಿದ್ವಿ ಅಂತ ಅನಿಸ್ತಿದ್ಯಾ ಇವ್ರಿಗೆಲ್ಲ? ಎಲ್ಲಿ ತನಕ ನಾಯಕ, ಎಲ್ಲಿ ತನಕ ಬಲ ಇರುತ್ತೋ ಅಲ್ಲಿ ತನಕ ನಾಯಕ. ಈಗ ಸಿದ್ದರಾಮಯ್ಯನವ್ರ ಹತ್ರ ತಾನು ಹಿಡಿದ ಪಟ್ಟು ಸಾಧಿಸೋದಿಕ್ಕಾಗ್ತಿಲ್ಲ ಅಂತ ಬೇಸತ್ತು ಹೋದ್ರ ಅತ್ಯಾಪ್ತರು ತಮ್ಮದೇ ರಣತಂತ್ರವನ್ನು ರೂಪಿಸೋದಿಕ್ಕೆ ತಮ್ಮದೇ ಆದ ಆಪರೇಷನ್ ಮೂಲಕ ನಾಳೆ ಹೆಚ್ಚು ಕಡಿಮೆ ಆಗಿ ಡಿ ಕೆಗೆ ಪಟ್ಟ ಕಟ್ಟೋದೇ ಹೌದಾದ್ರೆ, ಇವರೆಲ್ಲ ಸಿಡ್ದಿರೋದು ನೋಡ್ತಾ ಇದ್ರೆ ಹಂಗೆ ಅನಿಸ್ತಾ ಇದೆಯಲ್ವಾ? ಸೆಪ್ಟೆಂಬರ್ ಕ್ರಾಂತಿ, ಅಕ್ಟೋಬರ್ ಕ್ರಾಂತಿ ಅನ್ನೋದು ಒಂದ್ ಕಡೆ, ಡಿ ಕೆ ಕ್ಯಾಂಪ್ನ ನಾಯಕರ ಆತ್ಮವಿಶ್ವಾಸದ ಮಾತುಗಳು, ಡಿ ಕೆ ಅಂದುಕೊಂಡು ಲೆಕ್ಕ ಪಕ್ಕ ಮಾಡ್ಕೊಳ್ತಿರೋದು, ಅದು ಜಾತಿ ಗಣತಿಯಿಂದ ಹಿಡಿದು ಬೇರೆ ಬೇರೆ ವಿಚಾರಗಳ ತನಕ ನೋಡ್ತಾ ಇದ್ದೀವಿ. ಹೀಗಿರುವಾಗ ಹಿಂಗೇ ನಾವು ಬಾಯಿ ಮುಚ್ಕೊಂಡಿದ್ದು ಬಿಟ್ರೆ ಡಿ ಕೆ ಸಿ ಎಂ ಆಗ್ಬಿಟ್ರೆ ನಾವೇನು ಮಾಡೋಣ? ಡಿ ಕೆ ಕೆಳಗಡೆ Satish jarakiholi ಅವರು ಇನ್ನೊಬ್ರು ಕೆಲಸ ಮಾಡೋದಕ್ಕೆ ಒಪ್ಪುತ್ತಾರಾ? ಅದರ ಮುನ್ಸೂಚನೆಯೇ ಈಗ ಕಾಗೆ ಅವ್ರು ಇನ್ನೂ ಬಂದಿಲ್ಲ, ಬರ್ತಾರಾ ಇವತ್ತು ಅಥವಾ ನಾಳೆ ಮತ್ತೊಂದು ಸಲ ಕಾಲ್ ಮಾಡಿದ್ಮೇಲೆ ಬರ್ತಾರಾ ಗೊತ್ತಾಗಬೇಕು. ಕಾಗೆ ಅವರು ಎಲ್ಲಿದ್ದಾರೆ? Satish jarakiholi ಅವ್ರ ಜೊತೆಗೆ ಓಡಾಡ್ತಿದ್ದಾರೆ. ಏನಾಗ್ತಿದೆ ರಾಜ್ಯ ಕಾಂಗ್ರೆಸ್ನಲ್ಲಿ ಅನ್ನೋದು ಕ್ಲಿಯರ್ ಕಟ್ ಆಗಿ ಅರ್ಥ ಆಗುತ್ತೆ. ಅಕಸ್ಮಾತ್ ಡಿ ಕೆಗೆ ಪಟ್ಟ ಕಟ್ಟಿದ್ರೆ ಸತೀಶ್ ಟೀಮ್ನ ಪ್ಲಾನ್ ಕೂಡ ರೆಡಿಯಾಗಿರೋದು ಖಚಿತವಾಗಿ ಕಾಣಿಸ್ತಾ ಇದೆ. ಸೊ ರಾಜ್ಯ ಕಾಂಗ್ರೆಸ್ಗೆ ಸಂಬಂಧಪಟ್ಟ, ಸರ್ಕಾರಕ್ಕೆ ಸಂಬಂಧಪಟ್ಟಂತ ಅತ್ಯಂತ ಮಹತ್ವದ ಬೆಳವಣಿಗೆಗಳು. ಇದ್ರ ನಡುವೆ Kharge ಅವರು ಕೊಟ್ಟಿರೋ ಮಹತ್ವದ ಸುಳಿವು ನೋಡಿ. ಸಿ ಎಂ ಚೇಂಜ್ ಆಗ್ತಾರ ಅಂತ ಕೇಳಿದ್ರೆ ಹೈಕಮಾಂಡ್ ನಿರ್ಧಾರ ತಗೊಳತ್ತೆ. ಹೈಕಮಾಂಡ್ ಏನ್ ನಿರ್ಧಾರ ತಗೊಳುತ್ತೆ ಅನ್ನೋದನ್ನ ಇಲ್ಲೇ ಹೆಂಗ್ ಮಾತಾಡ್ತಾರೆ ಅಂತ ಕೇಳ್ತಾರೆ ಅವ್ರು. ಸುಮಾರು ಕಡೆ ಚರ್ಚೆ ಆಗ್ತಿರೋದು Kharge ಅವ್ರ ಹೈಕಮಾಂಡ್ ಅಲ್ವಾ, ಇವ್ರ ಮೇಲೆ ಇನ್ನೊಬ್ರು ಹೈಕಮಾಂಡ್ ಇದ್ದಾರಾ ಅನ್ನೋ ರೀತಿಯಲ್ಲಿ, ಅದು ಎಲ್ರಿಗೂ ಗೊತ್ತಿರೋದೇ ಅಲ್ವಾ. ಅವ್ರು ತನ್ನನ್ನು ಸೇರಿಸ್ಕೊಂಡು ಹೇಳಿರಬಹುದು, ನಾವು ತಗೊಳ್ತೀವಿ ನಿರ್ಧಾರವನ್ನ.
ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತಾರೆ ಬಿಟ್ರೆ ಸಿ ಎಂ ಬದಲಾವಣೆ ಇಲ್ಲ, ಯಾವ ಬದಲಾವಣೆನೂ ಇಲ್ಲ ಅಂತ Kharge ಅವರು ಹೇಳಲ್ಲ. ಕ್ಲಿಯರ್ ಕಟ್ ಆಗಿ ನಿರ್ಧಾರ ಅಲ್ಲಾಗತ್ತೆ ಮೇಲ್ಗಡೆ ಅನ್ನೋದನ್ನ ಹೇಳುವ ಮೂಲಕ ಇಷ್ಟೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಿರೋ ಹೊತ್ತಲ್ಲಿ Kharge ಅವ್ರ ಕಡೆಯಿಂದಲೂ ಸಿದ್ದರಾಮಯ್ಯನವ್ರಿಗೆ ಆಘಾತವೇ ಎದುರಾಗಿದೆ. ಏನು ಬೇಕಾದರೂ ಯಾವ ಆಯಾಮವನ್ನು ಬೇಕಾದರೂ ತಗೊಳ್ಬಹುದು. ಇವೆಲ್ಲ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.